ಸುಹಾಸ್ ಶೆಟ್ಟಿ ಕಾರಿಂಜದ ಪುಲಿಮಜಲ್ನಲ್ಲಿ ಈಗ ವಾಸವಾಗಿದ್ದಾರೆ. ಮುಂಚೆ ಬಜ್ಪೆಯಲ್ಲಿ ವಾಸವಾಗಿದ್ದರು. ಇದೀಗ ಅವರನ್ನು ಕಳೆದುಕೊಂಡಿರುವಂತಹ ಮನೆ ಸಂಪೂರ್ಣವಾಗಿ ಮುಂದೆ ದಿಕ್ಕು ತೋಚದಾಗಿದೆ ಅಂತ ಹೇಳುವುದಕ್ಕೆ ಸರಿಯಾದ ಅರ್ಥ ಅಂತ ಹೇಳ್ಬೋದು. ಯಾಕಂತಂದರೆ ಎಲ್ಲ ಕೂಡ ಮೌನದಲ್ಲಿದ್ದಾರೆ, ರೋಧನೆಯಲ್ಲಿದ್ದಾರೆ. ಅವರ ತಂದೆ ಇದ್ದಾರೆ ನಮ್ಮ ಜೊತೆಗೆ. ನಮಸ್ತೆ.
ನಮಸ್ಕಾರ.
ಹೀಗಾಗಿದೆ, ಏನು ಹೇಳ್ತೀರಿ?
ಹೇಗೆ ಆಗಿದೆ ಅಂದರೆ, ಅವನಿಗೆ ಮೊದಲಿಂದ ಸ್ವಲ್ಪ ಹೆದರಿಕೆ ಇತ್ತು. ನಾವು ಬಜ್ಪೆ ಬಿಡೋಕ್ಕೆ ಸ್ವಲ್ಪ ಕಾರಣನೇ ಸ್ವಲ್ಪ ಅದಕ್ಕೆ ನಾವು ಅಲ್ಲಿ ಸಹ ಬಿಟ್ಟದ್ದು ಮನೆ ಬಿಟ್ಟು ಇಲ್ಲೇ ಇದ್ದೇವೆ ನಾವು. ಇದೆಲ್ಲ ನೀವು ಹೇಳಿದಾಗ ಅದು ಒಂದು ಹಾಗೆ ದ್ವೇಷದಿಂದ ಮಾಡಿರೋದು ಇದನ್ನು ಹೇಳ್ತೇನೆ ನಾನು. ಹಾಂ.
ಈಗ ಅವರು ನಿನ್ನೆ ಬಜ್ಪೆಗೆ ಹೋಗಿದ್ದು ಯಾಕೆ ಸರ್? ಅಂದರೆ ಅವ್ರು ಇಲ್ಲಿ ಬಂದ ನಂತರ ಬಜ್ಪೆಯಲ್ಲಿ ಏನು ಮಾಡಿದ್ರು?
ಅಲ್ಲಿ ನಿನ್ನೆ ಅಂದರೆ ಮೊನ್ನೆ ಅಂದರೆ ಅಲ್ಲಿ 30ನೇ ತಾರೀಕು ನಮ್ಮ ತಮ್ಮನ ಮಗಳ ಮದುವೆ ಇತ್ತು. ಅಲ್ಲೆಲ್ಲ ಬಂದಿದ್ದ ಅವನು. 30ನೇ ಬಂದು ಮದುವೆ ಬಂದಿದ್ದ. ಮದುವೆ ತೀರಿಸ್ಕೊಂಡು ಆಮೇಲೆ ಇಲ್ಲಿ ಮದುವೆಯಲ್ಲಿ ಮಡಂತ್ಯಾರು ಚರ್ಚ್ ಹಾಲಲ್ಲಿ ಮದುವೆ ಇತ್ತು 30ನೇ ತಾರೀಕು. ಬಂದು ಮದುವೆ ತೀರಿಸ್ಕೊಂಡು ಹೋದ. ಮದುವೆ ತೀರಿಸ್ಕೊಂಡು ಆಮೇಲೆ ಮಾರನೇ 1ನೇ ತಾರೀಕಿಗೆ ಬರಬೇಕಿತ್ತು ಅವನು, ಬಂದಿಲ್ಲ ಅವತ್ತು. ಬಂದಿದ್ದ ಹೋದಾಗ ನಮಗೆ ನಿನ್ನೆ 8 ಗಂಟೆಗೆ ಈ ಥರ ಸುದ್ದಿ ಸಿಕ್ತು ನಮಗೆ.
ಮನೆಗೆ ಅವರು ಎಷ್ಟು ಆಧಾರವಾಗಿದ್ದರು?
ಅಲ್ಲ, ಮನೆ ನಮ್ಮ ಸಂಸಾರ ಎಲ್ಲ ಅವನೇ ನೋಡ್ತಿರೋದು. ಸಂಸಾರ ಎಲ್ಲ ಮನೆ ನೋಡ್ತಿರೋದು. ಹಾಂ.
ನೀವು ಎಷ್ಟು ಜನ ಮಕ್ಕಳು?
ನಾವು ನನಗೆ ಇಬ್ಬರು ಮಕ್ಕಳು. ನಮಗೆ ನಾನು ಅದು ಅವನ ತಮ್ಮನ ಅವನ ಮಗಳದೇ ಮೊನ್ನೆ ಮದುವೆ ಇದ್ದದ್ದು.
ಓಕೆ, ವೀರಾಯಂಕೆರಡಲ್ಲಿ.
ಹಾಂ ಹಾಂ, ಮಣಂತ್ಯಾರ
ಈಗ ಅವರು ಇಲ್ಲದೆ ಹೇಗೆ ಬದುಕು?
ಬದುಕು ಸ್ವಲ್ಪ ಕಷ್ಟನೇ, ಅವರಿಲ್ಲದೆ ಅಂದರೆ ಕಷ್ಟ. ಈ ದೊಡ್ಡ ಮಗ ಅವನೇ. ನಾವು ಆದಷ್ಟು ನಮಗೆ ಮನೆಯೆಲ್ಲ ಮೈಂಟೈನ್ ಎಲ್ಲ ಅವನೇ ಎಲ್ಲ ಎಲ್ಲ ಆಗ್ತಾಯಿದ್ದ ಈಗ ಅವನೇ.
ಹೀಗೆ ಮಾಡಿದವರಿಗೆ
ಅದಲ್ಲದೆ ನಮ್ಮ ಹೆಂಡತಿ ಹುಷಾರಿತ್ತಿಲ್ಲ. ಅವಳು ಕ್ಯಾನ್ಸರ್ ಇದರಿಂದ ಸ್ವಲ್ಪ ಒಂದು ವರ್ಷದಿಂದ ಆಪ್ರೇಷನ್ ಎಲ್ಲ ಆಗಿ ಅವಳು ಕೂಡ ಶೋಚನೀಯದಲ್ಲಿದ್ದರು. ಅವಳು ಈಗ ಇದ್ದರೆ ಅವಳು ಹುಷಾರಿಲ್ಲದೆ ಒಂದು ವರ್ಷದಿಂದ ಈಗ ಅವಳದು ಈಗ ಅವಳೇ ಇದು ಇದ್ರಂಗೆ ಆ ಥರ ಆಗಿದ್ದಾಳೆ ನನ್ನ ಹೆಂಡತಿ. ಅದೆಲ್ಲ ಅವಳು ಹುಷಾರಿಲ್ಲದೆ ಒಂದು ಆಸ್ಪತ್ರೆಯಲ್ಲೆಲ್ಲ ಇದ್ದು 10,000 ರೂಪಾಯಿ ಖರ್ಚು ಮಾಡಿ ಈಗ ಸ್ವಲ್ಪ ಸ್ವಲ್ಪ ಗುಣಮುಖ ಆಗಿದ್ದಾಳೆ ಈಗ. ಹಾಂ.
ಈಗ ಹೀಗೆ ಮಾಡಿದವರಿಗೆ ಏನು ಮಾಡಬೇಕು?
ಈಗ ಮಾಡಿದರೆ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು, ಅದೇ ಅಲ್ವಾ? ಇದರಿಂದ ಏನು ಗೊತ್ತಾ, ನಮ್ಮ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಬರೀ ಒಂದು ಇದಕ್ಕೋಸ್ಕರ ಒಂದು ಮತದ ಏಸ್ಕೋಸ್ಕರ ಅವರನ್ನು ಓಲೈಸಿ ಅವರಿಗೆ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ.
ಇದು ಸುಹಾಸ್ ಶೆಟ್ಟಿಯವರ ತಂದೆಯವರ ಮಾತು. ಸುಹಾಸ್ ಶೆಟ್ಟಿ ಕಾರಿಂಜದ ಪುಲಿಮಜಲ್ನಲ್ಲಿ ಈಗ ವಾಸವಾಗಿದ್ದಾರೆ. ಮುಂಚೆ ಬಜ್ಪೆಯಲ್ಲಿ ವಾಸವಾಗಿದ್ದರು. ಇದೀಗ ಅವರನ್ನು ಕಳೆದುಕೊಂಡಿರುವಂತಹ ಮನೆ ಸಂಪೂರ್ಣವಾಗಿ ಮುಂದೆ ದಿಕ್ಕು ತೋಚದಾಗಿದೆ ಅಂತ ಹೇಳುವುದಕ್ಕೆ ಸರಿಯಾದ ಅರ್ಥ ಅಂತ ಹೇಳ್ಬೋದು. ಯಾಕಂತಂದರೆ ಎಲ್ಲ ಕೂಡ ಮೌನದಲ್ಲಿದ್ದಾರೆ, ರೋಧನೆಯಲ್ಲಿದ್ದಾರೆ. ಅವರ ತಂದೆ ಇದ್ದಾರೆ ನಮ್ಮ ಜೊತೆಗೆ. ನಮಸ್ತೆ.
ನಮಸ್ಕಾರ.
ಹೀಗಾಗಿದೆ, ಏನು ಹೇಳ್ತೀರಿ?
ಹೀಗೆ ಆಗಿದೆ ಅಂದರೆ ಅವನಿಗೆ ಮೊದಲಿಂದ ಸ್ವಲ್ಪ ಹೆದರಿಕೆ ಇತ್ತು. ನಾವು ಬಜ್ಪೆ ಬಿಡೋಕ್ಕೆ ಸ್ವಲ್ಪ ಕಾರಣನೇ ಸ್ವಲ್ಪ ಅದಕ್ಕೆ ನಾವು ಅಲ್ಲಿ ಸಹ ಬಿಟ್ಟದ್ದು, ಮನೆ ಬಿಟ್ಟು ಇಲ್ಲೇ ಇದ್ದೇವೆ ನಾವು. ಇದೆಲ್ಲ ನೀವು ಹೇಳಿದಾಗ ಅದು ಒಂದು ಹಾಗೆ ದ್ವೇಷದಿಂದ ಮಾಡಿರೋದು ಇದನ್ನು ಹೇಳ್ತೇನೆ ನಾನು. ಹಾಂ.
ಈಗ ಅವರು ನಿನ್ನೆ ಬಜ್ಪೆಗೆ ಹೋಗಿದ್ಯಾಕೆ ಸರ್? ಅಂದರೆ ಅವ್ರು ಇಲ್ಲಿ ಬಂದ ನಂತರ ಬಜ್ಪೆಯಲ್ಲಿ ಏನು ಮಾಡಿದ್ರು?
ಅಲ್ಲಿ ನಿನ್ನೆ ಅಂದರೆ ಮೊನ್ನೆ ಅಂದರೆ ಅಲ್ಲಿ 30ನೇ ತಾರೀಕು ನಮ್ಮ ತಮ್ಮನ ಮಗಳ ಮದುವೆ ಇತ್ತು. ಅಲ್ಲೆಲ್ಲ ಬಂದಿದ್ದ ಅವನು. 30ನೇ ಬಂದು ಮದುವೆ ಬಂದಿದ್ದ, ಮದುವೆ ತೀರಿಸ್ಕೊಂಡು ಆಮೇಲೆ ಇಲ್ಲಿ ಮದುವೆ ಇಲ್ಲಿ ಮಡಂತ್ಯಾರು ಚರ್ಚ್ ಹಾಲಲ್ಲಿ ಮದುವೆ ಇತ್ತು 30ನೇ ತಾರೀಕು. ಬಂದು ಮದುವೆ ತೀರಿಸ್ಕೊಂಡು ಹೋದ. ಮದುವೆ ತೀರಿಸ್ಕೊಂಡು ಆಮೇಲೆ ಮಾರನೇ 1ನೇ ತಾರೀಕಿಗೆ ಬರಬೇಕಿತ್ತು ಅವನು, ಬಂದಿಲ್ಲ ಅವತ್ತು. ಬಂದಿದ್ದ ಹೋದಾಗ ನಮಗೆ ನಿನ್ನೆ 8 ಗಂಟೆಗೆ ಈ ಥರ ಸುದ್ದಿ ಸಿಕ್ತು ನಮಗೆ.
ಮನೆಗೆ ಅವರು ಎಷ್ಟು ಆಧಾರವಾಗಿದ್ರು?
ಅಲ್ಲ, ಮನೆ ನಮ್ಮ ಸಂಸಾರ ಎಲ್ಲ ಅವನೇ ನೋಡ್ತಿರೋದು, ಸಂಸಾರ ಎಲ್ಲ ಮನೆ ನೋಡ್ತಿರೋದು. ಹಾಂ.
ನೀವು ಎಷ್ಟು ಜನ ಮಕ್ಕಳು?
ನಾವು ನನಗೆ ಇಬ್ಬರು ಮಕ್ಕಳು. ನಮಗೆ ನಾನು ಅದು ಅವನ ತಮ್ಮನ ಅವನ ಮಗಳದೇ ಮೊನ್ನೆ ಮದುವೆ ಇದ್ದದ್ದು.
ಓಕೆ, ವೀರಾಯಂಕೆರಡಲ್ಲಿ
ಹಾಂ ಹಾಂ, ಮಣತ್ಯಾರ
ಮದುವೆ ಮಾಡಂತೀರ. ಈಗ ಅವರು ಇಲ್ಲದೆ ಹೇಗೆ ಬದುಕು?
ಬದುಕು ಸ್ವಲ್ಪ ಕಷ್ಟನೇ, ಅವರಿಲ್ಲದೆ ಅಂದರೆ ಕಷ್ಟ. ಈ ದೊಡ್ಡ ಮಗ ಅವನೇ, ನಾವು ಆದಷ್ಟು ನಮಗೆ ಮನೆಯೆಲ್ಲ ಮೈಂಟೈನ್ ಎಲ್ಲ ಅವನೇ ಎಲ್ಲ ಎಲ್ಲ ಆಗ್ತಾಯಿದ್ದ ಈಗ ಅವನೇ.
ಹೀಗೆ ಮಾಡಿದವರಿಗೆ
ಅದಲ್ಲದೆ ನಮ್ಮ ಹೆಂಡತಿ ಹುಷಾರಿತ್ತಿಲ್ಲ, ಅವಳು ಕ್ಯಾನ್ಸರ್ ಇದರಿಂದ ಸ್ವಲ್ಪ 1 ವರ್ಷದಿಂದ ಆಪ್ರೇಷನ್ ಎಲ್ಲ ಆಗಿ ಅವಳು ಕೂಡ ಶೋಚನೀಯದಲ್ಲಿದ್ದರು. ಅವಳು ಈಗ ಇದ್ದರೆ ಅವಳು ಹುಷಾರಿಲ್ಲದೆ 1 ವರ್ಷದಿಂದ ಈಗ ಅವಳದು ಈಗ ಅವಳೇ ಇದು ಇದ್ರಂಗೆ ಆ ಥರ ಆಗಿದ್ದಾಳೆ ನನ್ನ ಹೆಂಡತಿ. ಅದೆಲ್ಲ ಅವಳು ಹುಷಾರಿಲ್ಲದೆ ಒಂದು ಆಸ್ಪತ್ರೆಯಲ್ಲೆಲ್ಲ ಇದ್ದು 10,000 ರೂಪಾಯಿ ಖರ್ಚು ಮಾಡಿ ಈಗ ಸ್ವಲ್ಪ ಸ್ವಲ್ಪ ಗುಣಮುಖ ಆಗಿದ್ದಾಳೆ ಈಗ. ಹಾಂ.
ಈಗ ಹೀಗೆ ಮಾಡಿದವರಿಗೆ ಏನು ಮಾಡಬೇಕು?
ಈಗ ಮಾಡಿದ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು, ಅದೇ ಅಲ್ವಾ. ಇದರಿಂದ ಏನು ಗೊತ್ತಾ, ನಮ್ಮ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಬರೀ ಒಂದು ಇದಕ್ಕೋಸ್ಕರ ಒಂದು ಮತದ ಏಸ್ಕೋಸ್ಕರ ಅವರನ್ನು ಓಲೈಸಿ ಅವರಿಗೆ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ.
ಇದು ಸುಹಾಸ್ ಶೆಟ್ಟಿಯವರ ತಂದೆಯವರ ಮಾತು.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya 90.8 FM. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ, ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ, ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ, ಎಚ್ಪಿಎಸ್. ಭಾಷೆಗಳು: ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.